ಸರ್, ನಿನ್ನೆ ನಿಮ್ಮ ಜಿಲ್ಲೆ ಸಚಿವರು ನನ್ನ ವಿರುದ್ಧ ಹನಿ ಟ್ರ್ಯಾಪ್ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಸಿಬಿಐ ತನಿಖೆ ಆಗ್ಬೇಕು ಅಂತ ಪ್ರತಿಪಕ್ಷಗಳಿಗೆ ಧರಣಿ ನಡೆಸ್ತಾ ಇದ್ದಾರೆ.
ಅಲ್ಲ, ಈಗ ನಮ್ಮ ಸರ್ಕಾರದ ಸಚಿವರು ಗಂಭೀರವಾದಂಥ ಆರೋಪವನ್ನು ಮಾಡಿರೋ ಹಿನ್ನೆಲೆಯಲ್ಲಿ ನಾವು ಸಹ ತನಿಖೆ ಮಾಡಬೇಕು ಅಂತ ಹೇಳಿ ಎಲ್ಲ ರೀತಿಯಲ್ಲೂ ಒತ್ತಡ ಹಾಕ್ತಾ ಇದ್ದೇವೆ. ಈಗ ನಿನ್ನೆ ತಾನೇ ನಮ್ಮ ಹೋಮ್ ಮಿನಿಸ್ಟರ್ ಅವರು ಒಂದು ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಮ್ಮ ಪೊಲೀಸ್ ಆಫೀಸರ್ಸು ಇಲ್ಲಿವರೆಗೂ ಭಾಳಷ್ಟು ಒಳ್ಳೆ ಕಾರ್ಯಗಳನ್ನು, ತನಿಖೆಗಳನ್ನು ಮಾಡಿ ಭಾಳಷ್ಟು ರಿಸಲ್ಟ್ಸ್ ಕೊಟ್ಟಿರೋಂಥ ಹಿನ್ನೆಲೆಯಲ್ಲಿ ನಮ್ಮ ಅಧಿಕಾರಿಗಳು ಎಲ್ಲ ರೀತಿಯಲ್ಲೂ ಕೇಪಬಲ್ ಇದ್ದಾರೆ. ಅವರು ಇವಾಗೇನು ನಮ್ಮ ತನಿಖೆನ ಶುರು ಆಗುತ್ತೆ, ನೋಡೋಣ ಯಾವ ರೀತಿ ಬರುತ್ತೆ ಅನ್ನೋದನ್ನು.
ವಿರೋಧ ಪಕ್ಷದವರು ಸೇರಿದಂತೆ ಸ್ವಪಕ್ಷೀಯರೇ ಈ ರೀತಿ ಮಾಡಿದ್ದಾರೆ ಅನ್ನೋ ಥರದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ.
ಅದನ್ನು ರಾಜಕೀಯ ಬಣ್ಣ ಬಳಸ್ಕೊಳ್ಳಿಕ್ಕೆ ವಿರೋಧ ಪಕ್ಷದವ್ರು ಕಾಯ್ತಾ ಇದ್ದಾರೆ. ಇಲ್ಲೆಲ್ಲೋ ಒಂದು ಕಡೆ ಇದನ್ನೆಲ್ಲ ಬಿಟ್ಟು ಈ ಒಂದು ಹಿನ್ನೆಲೆ ಏನು, ಯಾವ ರೀತಿ ಈ ಒಂದು ವ್ಯವಸ್ಥೆಯಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಕಾತುರದಲ್ಲಿದ್ದೇವೆ. ಸೊ ಹಾಗಾಗಿ ಇವತ್ತು ನಮ್ಮ ಮಂತ್ರಿಗಳು, ಗೃಹ ಮಂತ್ರಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ, ಉನ್ನತ ಮಟ್ಟದ ತನಿಖೆನ ಮುಂದಿನ ದಿನಗಳಲ್ಲಿ ಶುರು ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮಗೂ ಸಹ ಎಲ್ಲ ತಿಳಿಯುತ್ತೆ ಅಂತ ನಾನು ಹೇಳಬಲ್ಲೆ. ನಾನು
ಪ್ರೊಟೆಸ್ಟ್ ಮಾಡುವಾಗ ಸದಾಶಿವನಗರದಲ್ಲಿರುವಂತ ಬಿಡಿ ಫ್ಯಾಕ್ಟರಿ ಮುಚ್ಬೇಕು ಅಂತ ಅವ್ರು ಕೂಗ್ತಾ ಇರೋದು.
ಸದಾಶಿವನಲ್ಲಿ 10 ಜನ ಇದ್ದಾರೆ, ಸದಾಶಿವನಲ್ಲಿ 10 ಜನ ಇದ್ದಾರೆ. ಯಾರ್ಯಾರು ಏನೇನು ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ಯಾವ ರೀತಿ ಈ ವಿಚಾರಕ್ಕೆಲ್ಲ ನಾವು ಕಾಮೆಂಟ್ ಮಾಡ್ಕೊಂಡು ಹೋದರೆ ಸೂಕ್ತ ಅಲ್ಲ ಅಂತ ನಾನು ಭಾವಿಸ್ತೇನೆ. ನಾನು
ಮುನಿರತ್ನವರ ಅಜ್ಜಯ್ಯನ ಫೋಟೋ ಬೇರೆ ತೋರಿಸಿದ್ರು ಸರ್ ನಿನ್ನೆ.
ರೀ, ಮುನಿರತ್ನ ಅವರ ಹಿನ್ನೆಲೆ ಏನು, ಅವ್ರು ಯಾವ ರೀತಿ ಬಂದಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಇವತ್ತು ಜಾತಿ ನಿಂದನೆ ಮಾಡ್ತಾರೆ, ದಲಿತರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಕೊಡ್ತಾರೆ, ನನ್ನ ಸಮುದಾಯದ ಜನಾಂಗಕ್ಕೆ ಭಾಳಷ್ಟು ಅವಮಾನ ಮಾಡಿದ್ದಾರೆ. ಅವ್ರ ಬಗ್ಗೆ ಇನ್ಯಾವ ರೀತಿ ಹೇಳೋದು ನನಗಂತೂ ಗೊತ್ತಾಗ್ತಿಲ್ಲ. Thank you.